ನಮಸ್ಕಾರ. ಇವತ್ತು ನಾನು ರಾಘವೇಂದ್ರ ಸ್ವಾಮಿಗಳ ಭಜನೆಯನ್ನು ಹಾಡುತ್ತಿದ್ದೇನೆ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುಬಾ ಯೋಗಿವರಿಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುಬಾ ಯೋಗಿವರಿಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಮನದ ಆಸೆ ತಿಳಿಸುವಾಸೆ ಹೇಗೆ ಹೇಳಲಿ, ನಾಳೆ ಹೇಗೆ ಎಂಬ ಚಿಂತೆ ಇಂದು ಎದೆಯಲಿ. ಮನದ ಆಸೆ ತಿಳಿಸುವಾಸೆ ಹೇಗೆ ಹೇಳಲಿ, ನಾಳೆ ಹೇಗೆ ಎಂಬ ಚಿಂತೆ ಇಂದು ಎದೆಯಲಿ. ಕಲ್ಲು ಮುಳ್ಳು ಏನೇ ಇರಲಿ ಬಾಳ ಹಾದಿಲಿ, ಕಲ್ಲು ಮುಳ್ಳು ಏನೇ ಇರಲಿ ಬಾಳ ಹಾದಿಲಿ. ನಿನ್ನ ಕರುಣೆಯಿಂದ ಎಲ್ಲ ಸುಮಗಳಾಗಲಿ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುಬಾ ಯೋಗಿವರಿಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಯಾರ ಯಾರ ಸೇರಿಸುವೆಯೋ ಯಾರು ಅರಿಯರು, ಯಾರ ನಗಿಸಿ ಅಳಿಸುವೆಯೋ ಯಾರು ಬಲ್ಲರು. ಯಾರ ಯಾರ ಸೇರಿಸುವೆಯೋ ಯಾರು ಅರಿಯರು, ಯಾರ ನಗಿಸಿ ಅಳಿಸುವೆಯೋ ಯಾರು ಬಲ್ಲರು. ನೀನು ಕುಣಿಸಿದಂತೆ ತಾನೇ ಎಲ್ಲ ಕುಣಿವರು, ನೀನು ಕುಣಿಸಿದಂತೆ ತಾನೇ ಎಲ್ಲ ಕುಣಿವರು. ಜ್ಯೋತಿ ನೀನು ಬರಿಯ ಮಣ್ಣ ಹಣತೆ ಎಲ್ಲರೂ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿವರಿಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಬಾಳರಂಗ ಮಂಟಪದಲ್ಲಿ ನಡೆದೆ ಸಾಗಿದೆ, ನಿನ್ನ ಕರುಣೆ ತಂದ ಪಾತ್ರ ನನ್ನದಾಗಿದೆ. ಬಾಳರಂಗ ಮಂಟಪದಲ್ಲಿ ನಡೆದೆ ಸಾಗಿದೆ, ನಿನ್ನ ಕರುಣೆ ತಂದ ಪಾತ್ರ ನನ್ನದಾಗಿದೆ. ಗಾಳಿಗೆದುರು ನಿಂತ ದೀಪ ಮನವು ಹೆದರಿದೆ, ಗಾಳಿಗೆದುರು ನಿಂತ ದೀಪ ಮನವು ಹೆದರಿದೆ. ಎಲ್ಲ ಮುಗಿವ ತನಕ ಬೆಳಕೂರಿಸು ಎಂದಿದೆ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುಬಾ ಯೋಗಿವರಿಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುಬಾ ಯೋಗಿವರಿಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಧನ್ಯವಾದಗಳು.